ನೀವು ಯಾಕೆ ಓಡ್ತೀರಾ ಇಲ್ಲಿ ಬನ್ನಿ.
ಉಜಿರೆಯ ರಸ್ತೆ ತುಂಬಾ ಕೆಸರು ಕೆಸರು. ಕೆಸರಿನಲ್ಲೇ ಕೂತು ಜನರಿಗೋಸ್ಕರ ಪ್ರತಿಭಟನೆ. ಗುತ್ತಿಗೆದಾರರಿಗೆ ಬಿಸಿ ಮುಟ್ಟಿಸಿದ hallimane praveen.
ಇದ್ದದ್ದೆಲ್ಲ ಊರಲ್ಲಿ ಅಗೆದು ಹಾಕಿ ಯಾರನ್ನು ಪ್ರಾಣ ಬಲಿಪಡಿಸಿಕೊಡುವುದಿಲ್ಲ.
U plus TV ಧಾವಿಸಿದ ಕೂಡಲೇ ಎಚ್ಚೆತ್ತುಕೊಂಡ ಗುತ್ತಿಗೆದಾರ. ರಸ್ತೆ ಅನ್ನೋದು ಜನರ ಸಂಚಾರಕ್ಕೆ ಉಪಯೋಗವಾಗುವಂಥದ್ದೇ ಹೊರತು ಜನರ ಜೀವನದ ಜೊತೆ ಆಟ ಆಡಲು ಅಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ ಪುಂಜಾಲಕಟ್ಟೆಯಿಂದ ಚಾರ್ಮಾಡಿಯವರೆಗೆ ನ್ಯಾಷನಲ್ ಹೈವೇ ಕಾಮಗಾರಿ ನಡೆಯುತ್ತಿರುವುದು ಎಲ್ಲರಿಗೂ ತಿಳಿದಿರುವ ವಿಚಾರವೇ. ಆದರೆ ಉಜಿರೆಯಿಂದ ಚಾರ್ಮಾಡಿ ಹೋಗುತ್ತಿರುವ ರಸ್ತೆಯ ಅವ್ಯವಸ್ಥೆಯ ಕುರಿತು ಮಾತನಾಡಿದ್ರೂ ಕೂಡ ಯಾರು ಕ್ಯಾರೆ ಅನ್ನೋದೇ ಇರೋದು ಮಾತ್ರ ಆಶ್ಚರ್ಯದ ಸಂಗತಿ. ಈ ರಸ್ತೆಯಲ್ಲಿ ದಿನನಿತ್ಯ bike, car, rickshaw, lorry, bus ಸೇರಿದಂತೆ ನೂರಾರು ವಾಹನಗಳು ಸಂಚರಿಸುತ್ತಲೇ ಇರುತ್ತವೆ. ಇಲ್ಲಿನ ಕೆಸರು ತುಂಬಿದ ರಸ್ತೆಯಲ್ಲಿ ದಿನನಿತ್ಯ ಬೈಕು, ಕಾರು, ಶಾಲಾ ವಾಹನಗಳು, ಬಸ್ಸು ಸೇರಿದಂತೆ ನೂರಾರು ವಾಹನಗಳು ಓಡಾಡೋ ರಸ್ತೆ ಇದು. ಕೆಸರು ತುಂಬಿದ ಈ ರಸ್ತೆ ಯಮಲೋಕಕ್ಕೆ ಆಹ್ವಾನ ನೀಡುವಂತಿದೆ. ಪ್ರತಿದಿನ ದ್ವಿಚಕ್ರ ವಾಹನಗಳು ಈ ಕೆಸರುಮಯ ರೋಡಿನಲ್ಲಿ ಸಂಚರಿಸುವಾಗ ಬಿದ್ದು ಪ್ರಾಣಾಪಾಯ ಆದರೂ ಇಲ್ಲಿನ ಜನರ ಪ್ರಾಣಕ್ಕೆ ಬೆಲೆನೇ ಇಲ್ಲ.
ನಮ್ಗೊಂದು ಎಕ್ಸ್ಪ್ಲನೇಷನ್ ಕೊಡಬೇಕು. ಇಲ್ಲ, ನಮ್ ಕೂರಕ ನಾನು ಮಧ್ಯೆ ಕೂರ್ತೇನೆ, ಇಲ್ಲ ದೇವರ ಕೂರ್ತಾಳೆ, ನಾನು ಇಲ್ಲೇ ಕೂರ್ತೇನೆ ಅಂತ ಹೇಳ್ತೀರಿ. ಹಾಗಾದ್ರೆ ನಾವು ಸುಮ್ಮನೆ ಕೂರ್ಬೇಕಾ ಸಮಸ್ಯೆಗೆ? ಯಾರ ಹತ್ರ ಮಾತಾಡೋದು? ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಆಗುದಿಲ್ಲ ಅದು. ಎಲ್ಲಿ ಮಾತಾಡ್ಲಿಕ್ಕೆ ಅವರು ಕಾಂಗ್ರೆಸ್ ಹೋಗ್ತಾರಲ್ಲ ಆಚೆ. ಸರ್ ಬಲೆ
ಮುಂದಿನ ಪೀಳಿಗೆಯ ಸಂಪತ್ತಾದ ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ಯುವ ಪೀಳಿಗೆ ವಿದ್ಯಾಭ್ಯಾಸಕ್ಕಾಗಿ ಇದೇ ದಾರಿಯಲ್ಲಿ ಹೋಗಬೇಕಾದ ಪರಿಸ್ಥಿತಿ. ಇಲ್ಲಿ ನಿತ್ಯ ಸಂಚಾರಿಗಳ ಗೋಳು ಮಾತ್ರ ಯಾರ ಕಿವಿಗೂ ಬೀಳುತ್ತಿಲ್ಲ.
ಮಾಡಿ, ನಾನು ಇಲ್ಲೇ ಕೂರ್ತೇನೆ. ಬೇಡ ಬೇಡ, ನಾನು ಇಲ್ಲಿ ಕೂರು. ಇಲ್ಲ ಬೇಡ ಬೇಡ ಬೇಡ, ನಾನು ಇದು ಆಗುವ ತನಕ ನಾನು ಇಲ್ಲಿ ಹೇಳುದು ಇಲ್ಲ ಇಲ್ಲ ಇಲ್ಲ, ಹೇಳುದು. ಆಂಬುಲೆನ್ಸ್ ಬರುವಾಗ ನಾನು ಬಿಟ್ಟು ಕೊಡ್ತೇನೆ, ಆಂಬುಲೆನ್ಸ್ ಬರುವಾಗ ನಾನು ಬಿಟ್ಟು ಕೊಡ್ತೇನೆ, ಆಂಬುಲೆನ್ಸ್ ಬರುವಾಗ ನಾನು ಬಿಟ್ಟು ಕೊಡ್ತೇನೆ. ನಾನು ಹೋಗುದು ನೋಡಿ, ಜನರು ಏನಾದ್ರು ಹೇಳಿ, ನಾನು ಜನರಿಗೋಸ್ಕರನೇ ನಾವು ನಮ್ಗೆ ಏನ್ರಿ PM prime minister ಅವನು, ಅವ್ರ ಸಮೇತ ಮಾತಾಡ್ತಾರೆ, ನೀವೇನ್ರಿ?
ಈ ರಸ್ತೆಯಲ್ಲಿ ಗರ್ಭಿಣಿ ಹೆಂಗಸರು ಸಂಚರಿಸಿದರಂತೂ ರಸ್ತೆಯಲ್ಲಿ ಹೆರಿಗೆಯಾಗೋದು ಗ್ಯಾರಂಟಿ. ಇನ್ನು ತೀರಾ ಗಂಭೀರ ಆರೋಗ್ಯ ಸಮಸ್ಯೆ ಇರೋರು ಈ ಮಾರ್ಗ ನಂಬಿ ಹೊರಟ್ರೆ ತಲುಪೋದು ಆಸ್ಪತ್ರೆಯಲ್ಲ, ಡೈರೆಕ್ಟ್ ಆಗಿ ಯಮಲೋಕಕ್ಕೆ.
SP ಮಾಡ್ಲಿ ನನ್ನ ಮೇಲೆ FIR. ನಾವು ಜನರಿಗೋಸ್ಕರ ಕೂತಿದ್ದೀನಿ ಇಲ್ಲಿ, ನಮ್ಗೇನಿಲ್ಲ. ನಾನು ನಿಮ್ಮ ಮಾತು ಕೇಳ್ತೇನೆ, ಆದ್ರೆ ಅವ್ರು ನಮ್ಗೆ ಭರವಸೆ ಕೊಡ್ಬೇಕು, ಇಲ್ಲಾಂದ್ರೆ ನಾನು ಹೇಳುವುದೇ ಇಲ್ಲ. ನನ್ನ ಮೇಲೆ FIR ಆಗ್ಲಿ, ಬೇಜಾರಿಲ್ಲ. ಇಲ್ಲಿ ಇದಾರಲ್ಲ ASI ಇದಾರೆ, ಅವ್ರು ಎಲ್ಲಿದ್ದಾರೆ ಕರೀರಿ ಅವರನ್ನು, ಎಲ್ಲಿದ್ದಾರೆ ಅವರು? ಬಿಡಿ, SI phone ಇಲ್ಲ ಕೊಡ್ಲೆ.
ಮಳೆಗಾಲ ಆರಂಭಕ್ಕೂ ಮೊದಲೇ ಧೂಳಿನಿಂದ ತುಂಬಿರುತ್ತಿದ್ದ ಈ ರಸ್ತೆಗೆ ನೀರು ಸಿಂಪಡಣೆ ಮಾಡುತ್ತಿದ್ದಾಗಲೂ ದಿನಕ್ಕೆ ಕನಿಷ್ಠ ಪಕ್ಷ 5-6 ದ್ವಿಚಕ್ರ ವಾಹನ ಸವಾರರು ಎದುರಿನಿಂದ ಬರುವ ಘನ ವಾಹನಗಳ ಚಕ್ರಗಳಿಗೆ ಆಹಾರವಾಗುತ್ತಿದ್ದನ್ನು ವರದಿ ಮಾಡಿದಾಗಲೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಜಿಲ್ಲಾಧಿಕಾರಿ ಮುಲ್ಲೈ ಮುಹಿಲನ್ ಸ್ವತಃ ಭೇಟಿ ನೀಡಿ ಅಧಿಕಾರಿಗಳಿಗೆ ಕ್ಲಾಸ್ ತಗೊಂಡ್ರು ಸಿಕ್ಕಿದ ರಿಸಲ್ಟ್ ಮಾತ್ರ 0. ಇನ್ನು ಜಡಿಮಳೆ ಸುರಿಯುತ್ತಿರುವಾಗ ಕೆಸರು ತುಂಬಿದ ಈ ರಸ್ತೆ ಸಂಚಾರಕ್ಕೆ ಯೋಗ್ಯವಾಗೋದಾದ್ರೂ ಹೇಗೆ?
ನೋಡಿ, ಇಲ್ಲಿ ಈ ಭಾಗದ ರಸ್ತೆ ಇದೆಯಲ್ಲ, ಇದು ಮಾತ್ರ ಅಲ್ಲ, ನಮ್ಮ ಸಾಧಾರಣ ಪುಂಜಾಲಕಟ್ಟೆಯಿಂದ ಹಿಡಿದು ಚಾರ್ಮಾಡಿ ತನಕ ಇಡೀ ರಸ್ತೆದು ಅವಸ್ಥೆ ಈ ತರನೇ ಇದೆ. ಇಲ್ಲಿ ಶಾಲೆ ಮಕ್ಕಳು ಬರುವ ಒಂದು ದಾರಿ ಇದು. ಇಲ್ಲಿ ಯಾವ ರೀತಿ ನೀವೇ ನನ್ಗೆ ಹೇಳಿ ಶಾಲೆ ಮಕ್ಕಳು ಹೇಗೆ ಹೋಗ್ಬೇಕಂತ. ಈಗ ನಾವು ಬೆಳಿಗ್ಗೆ ಬರ್ಬೇಕಾದ್ರೆ ಇಬ್ರು ಸ್ಕಿಡ್ ಆಗಿ ಬಿದ್ರು. ಈಗ ನಮ್ಮನ್ನು ನೋಡಿದ ಕೂಡಲೇ ಒಂದು 4 ಜನ ಹೇಳ್ತಾರೆ, ಏನ್ರಿ ನೀವು ಒಂದು ಹೇಳಕ, ನಾವು ಯಾರಿಗೆ ಹೇಳ್ಬೇಕು? ಇವರನ್ನು ಹೇಳಿದ್ರೆ ಇವ್ರು ಹೇಳ್ತಾರೆ ಮೆಟೀರಿಯಲ್ ಇಲ್ಲ, ಡೀಸೆಲ್ ಇಲ್ಲ ಅಂತ ಹೇಳ್ತಾರೆ ಸ್ಟಾಕ್. ಇವ್ರು ಯಾರ ಹತ್ರ ನಾನು ಮಾತಾಡಿದ ರೆಕಾರ್ಡ್ ಉಂಟು ನನ್ನ ಹತ್ರ, ನಾನು ಸುಮ್ಮನೆ ಸುಮ್ಮನೆ ಹೇಳ್ತಾ ಇಲ್ಲ, ಯಾಕಂತ ಹೇಳಿ ನಾಳೆ ನಮ್ಗೆ ಬೇಕಾಗ್ತದೆ. ಈಗ ನಾನು ಇಷ್ಟೇ ಕೇಳೋದು, ಈ ರಸ್ತೆಯನ್ನು ಇವರು ಚಂದ ಮಾಡಿ ಕೊಟ್ರೆ, ಈಗ ನಾಳೆ ಏನಾದ್ರೆ ಇನ್ನು ನೋಡಿ ಇಲ್ಲಿ ಬಿದ್ದು ಏನಾದ್ರೆ ನಾಳೆ ಏನು ಅಪಘಾತ ಆಯ್ತು, ಏನಾದ್ರೆ ಕೈ ಕಾಲು ಮುರಿದೋಯ್ತು, ಇಲ್ಲ ಜೀವ ಹೋಯ್ತು, ಯಾರು ಜವಾಬ್ದಾರಿ? ಇವ್ರು ಹೇಳ್ತಾರೆ ನಾಳೆ ಸಂಜೆ ನಾಳೆ ಮಾಡಿ ಕೊಡ್ತೇವೆ ಅಂತ ಹೇಳಿ, ನಾಳೆ ಮಾಡಿ ಕೊಟ್ರೆ ಆಗ್ತದ?
ಈಗ ಏನ್ ಹೇಳಿದ್ರೆ ಇವತ್ತು ಫಿನಿಶ್ ಮಾಡ್ತಾರಾ?
ಅವ್ರಿಗೆ ಹೇಳಿದಾರೆ ಈಗ ಮಾಡಿ ಕೊಡ್ತಾನಂತ ಹೇಳಿ ಇಲ್ಲಿಂದ ಅಲ್ಲಿ ತನಕ.
ಸರ್ ಈಗ ಸರ್ ನಮಸ್ತೆ, ನಾವು ನಮ್ಮ ಮಹೇರತೋಟಿಗೆ ಮಾತಾಡಿದೀವಿ, ಪ್ರಾಜೆಕ್ಟ್ ಮ್ಯಾನೇಜರ್ಗೆ ನರೇಂದ್ರ ನೀಲಮ್ ಅಂತ ಹೇಳ್ಬಿಟ್ಟು ಪ್ರಾಜೆಕ್ಟ್ ಮ್ಯಾನೇಜರ್ ಮಾತಾಡಿದೀವಿ.
ಯಾರು ಹೆಸರೇನು? ಎಲ್ಲಿದ್ದಾರೆ ಅವರು?
ಅವರೆಲ್ಲ ಅವ್ರಿಗೆ mangalore ಲ್ಲಿ ಇದ್ದಾರೆ, ಅವ್ರು ಮಧ್ಯಾಹ್ನ ನಂತರ ಬರ್ತಾರೆ. ನಮಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಇಮಿಡಿಯೇಟ್ ಸ್ಟಾರ್ಟ್ ಮಾಡ್ಲಿಕ್ಕೆ. ಈಗ ಸ್ಟಾರ್ಟ್ ಮಾಡಿ ಮೆಟಲ್ ತರಿಸ್ತಾ ಇದೀವಿ. ತರಿಸಿ ಸಂಜೆ ನಂತರ ನಾಳೆ ಸರ್.
ಅಲ್ಲ, ಈಗ ಸಂಜೆ ಗ್ಯಾರಂಟಿ ಕೊಟ್ಟಿದ್ದೀರಲ್ಲ, ಸಂಜೆ ಗ್ಯಾರಂಟಿ ಕೊಟ್ಟಿದ್ದೀರಲ್ಲ, ಸಂಜೆ ಒಳಗೆ ಕೆಲಸ ಸ್ಟಾರ್ಟ್ ಆಗ್ಬೇಕು.
ಹಾ ಸರ್, ಈಗ ಸ್ಟಾರ್ಟ್ ಆಗುತ್ತೆ, ಸಂಜೆ ಒಳಗೆ ಸ್ಟಾರ್ಟ್ ಮಾಡಿ ಸರ್. ನಾಳೆ ಮಧ್ಯಾಹ್ನದೊಳಗೆ ಕ್ಲಿಯರ್ ಮಾಡ್ಕೊಡ್ತೀವಿ ಸರ್.
ಮತ್ತೆ ಇಲ್ಲಾಂದ್ರೆ ಇದು ಉಗ್ರ ಹೋರಾಟ ಮಾಡ್ತಾರೆ, ಗ್ಯಾರಂಟಿ ಫುಲ್ ಬಂದ್ ಮಾಡ್ತಾರೆ
ಈಗೇನು ಕೊಚ್ಚೆ ಇದೆ, ಕೆಸರಿದೆ, ಗುಂಡಿಗಳಿದೆ, ಆ ಗುಂಡಿಗಳನ್ನ ಮುಚ್ಚಿಬಿಟ್ಟು GSP metal ಅಂತ ಬರುತ್ತೆ.
sir. ಇದು ಇಲ್ಲಿ ಕೇಳಿ ಸ್ವಾಮಿ, ನೀವು ಆ ಕಡೆಯಿಂದ ನೀವು ನೀರು ಅದು ಬರುದು ಸೀದಾ ಮಾರ್ಗಕ್ಕೆ.
ಹಾ ಸರ್, ಅದಕ್ಕೆ ಡೈವರ್ಷನ್ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಸರ್, ಅದನ್ನ ಟ್ರಂಚ್ ಮಾಡ್ಬಿಟ್ಟು
ನೀವು ನಿಮ್ಗೆಲ್ಲ ಪ್ಲಾನ್ ಉಂಟಂತ ಹೇಳ್ತೀರಿ, ಎಲ್ಲಿದೆ ಪ್ಲಾನ್?
ಏನ್ ಗೊತ್ತಿದ್ರೆ ನೀವು ನಾಲ್ಕು ಜನ ಇಟ್ಕೊಂಡು ಕೆಲಸ ಆಗುವ ಕೆಲಸ ಅಲ್ಲ, ಗೊತ್ತಾಯ್ತಾ?
ಸರ್. ಹಿಡ್ಕೊಂಡು ಸರ್.
ಈಗ ಮೊನ್ನೆ DC ಬಂದು ಹೋಗಿ ಈಗ ಒಂದು 4-5 ದಿನ ಆಯ್ತಾ? ಅದ 4-5 ದಿವಸ ಆಯ್ತು.
ಹೌದು ಸರ್, ಆಯ್ತು, ಹೌದು ಸರ್.
ಏನ್ ಹೇಳಿದ್ರು ಮೊನ್ನೆ DC?
D sir ಬಂದು ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಸರ್. ಎಲ್ಲೆಲ್ಲಿ ಇದಾಗುತ್ತೆ, ಎಲ್ಲೆಲ್ಲಿ ನಿಮಗೆ ಅಬ್ಸ್ಟ್ರಕ್ಷನ್ಸ್ ಇದೆ, ಡೈವರ್ಷನ್ಸ್ ಇದೆ, ಆ ಜಾಗದಲ್ಲಿ ನೀಟಾಗಿ GSP ಹಾಕಿ ಟೆಂಪ್ರವರಿ ಪ್ರಿಕಾಷನ್ಸ್ ತಗೊಳ್ಳಿ ಅಂತ ಹೇಳಿದ್ದಾರೆ.
ಏನು ಏನು ಏನ್ ಕೊಟ್ಟಿದ್ದಾರೆ?
ಆ ಟೆಂಪ್ರವರಿ ಒಂದ್ ಕಡೆಯಿಂದ ಈಗ ಪುಂಜಲ್ಕಟ್ಟೆ ಆಗಿದೆ, ಮದ್ದಡ್ಕ ಆಗಿದೆ, ಅಲ್ಲಿ ಒಂದ್ ಕಡೆಯಿಂದ ಮಾಡ್ಕೊಂಡ್ ಬರ್ತಾ ಇದೀವಿ ಸರ್. ಈಚೆ ಕೂಡ ಮಾಡ್ತೇವೆ, ಸೋಮಂದಡ್ಕ ಆಚೆ ಎಲ್ಲ ಮಾಡಿದೀವಿ
ಅಲ್ಲ, ಈಗ ಮೊನ್ನೆ ಅವ್ರು ಬಂದು
ಹೋದ್ಮೇಲೆ ಯಾವ್ದು ಫಿನಿಶ್ ಆಯ್ತು ಕೆಲಸ?
ಬಂದಾದ್ಮೇಲೆ ಸರ್, ಬಂದಾದ್ಮೇಲೆ ಸೋಮಂತಡ್ಕ ಒಂದು ಮುಗ್ದಾಗಿದೆ ಸರ್.
ಎಲ್ಲಿ ಆಗಿದೆ?
ಸೋಮಂತಡ್ಕ ಮುಂದೆ ಫಾರೆಸ್ಟ್ ಇಂದ ಸ್ವಲ್ಪ ಮುಂದೆ ಎಂಟ್ರಿಲಿ ಸೋಮಂತಡ್ಕದಲ್ಲಿ GSB ಹಾಕಿ ಒಂದು ಲೆವೆಲ್ ಮಾಡಿ ಡೈವರ್ಷನ್, ಟೆಂಪ್ರರಿ ಡೈವರ್ಷನ್ ಮಾಡ್ಕೊಟ್ಟಿದೀವಿ. ಮತ್ತೆ ಮದ್ದಡ್ಕ ನಮ್ಮ ಪುಂಚಲ್ಕಟ್ಟೆ ಎಂಟ್ರಿ ಇದೆಯಲ್ಲ ಸರ್, ಅಲ್ಲೊಂದು GSB ಹಾಕಿ ಲೆವೆಲ್ ಮಾಡ್ಕೊಟ್ಟಿದೀವಿ. ಅದೊಂದು ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಇದೀವಿ ಸರ್. ಈಗ ನಂತರ ನೀವು ಹೇಳಿದಂತೆ ಇದನ್ನು ಕೂಡ ಇವತ್ತು ಟೇಕ್ ಆಫ್ ಮಾಡಿ, ಟೇಕ್ ಆಫ್ ನಾಳೆ ಮಧ್ಯಾಹ್ನ ಕ್ಲಿಯರ್ ಮಾಡ್ಕೊಡ್ತೀವಿ ಸರ್ ಇದನ್ನು ಕೂಡ. ಅದು ಮತ್ತೆ ನೀರು ಬರ್ತಿದೆ ಅಂತ ಹೇಳ್ತಿದಾರಲ್ಲ, ಇಲ್ಲ ಸರ್, ನಾಳೆ ಮಧ್ಯಾಹ್ನದೊಳಗೆ ಕ್ಲಿಯರ್ ಮಾಡಿಸ್ತೀವಿ ಅದನ್ನ.
ನೀವು ನಾಳೆ ನೀವು ಮಾಡದಿದ್ರೆ ನಾವು ಶಾಲೆ ಮಕ್ಕಳನ್ನು ತಂದು ಇಲ್ಲಿ ಕೂರಿಸ್ತೇವೆ.
ಖಂಡಿತವಾಗ್ಲೂ ನಾಳೆ ಮಾಡ್ತೀವಿ ಸರ್. ನಾಳೆ ಮಧ್ಯಾಹ್ನದೊಳಗೆ ಕ್ಲಿಯರ್ ಮಾಡ್ಕೊಡ್ತೀವಿ ಸರ್ ಅದನ್ನ ಖಂಡಿತವಾಗ್ಲೂ.
ಯಾಕೆಂದ್ರೆ
ಭರವಸೆ ಕೊಡ್ತೇವೆ ಸರ್, ನಾಳೆ ಮಧ್ಯಾಹ್ನದೊಳಗೆ ಖಂಡಿತವಾಗ್ಲೂ ಇದನ್ನು ಕೂಡ ಕ್ಲಿಯರ್ ಮಾಡ್ಕೊಡ್ತೀವಿ ಸರ್ ಇದನ್ನ.
ಮಕ್ಕಳು ಕರ್ಕೊಂಡು ತಾಯಿ ತಂದೆ ಹೆಂಗಸರು ಲೇಡೀಸ್ ಎಲ್ಲ ಸ್ಕೂಟರ್ ಮಕ್ಕಳು ಕರ್ಕೊಂಡು ಬರ್ತಾರೆ. ಅವರು ಮೊನ್ನೆ 2-3 ಜನ ಬಿದ್ದಿದ್ದಾರೆ. ಇವರು 10 ಜನ ಕೆಲಸ ಇಟ್ಕೊಂಡು ಕೆಲಸ ಆಗೋಲ್ಲ.
ನೋಡಿ, ಇವರ ಹತ್ರ ಲೋಕಲ್ ಐಟಮ್ ಇವರ ಹತ್ರ ಕೇಳಿ, ಇವ್ರು ಹೇಳ್ತಾರೆ.
ಇವ್ರ ಹತ್ರ ಕೆಲಸ ಜನ ಇಲ್ಲ, 10 ಜನ ಇಟ್ಕೊಂಡು ಕೆಲಸ ಆಗಲ್ಲ. ಇವರು ಬೇಸಿಗೆಗಾಲದಲ್ಲಿ 15, 5 ಜನ 10 ಜನ ಇಟ್ಕೊಂಡು ಇವತ್ತು belthangady ಕೆಲಸ ಮಾಡುದು, ಮರು ಸೋಮವಾರ ಕೆಲಸ ಮಾಡುದು, ದಿವಸಕ್ಕೆ ಒಂದು ಗಂಟೆ 4 ಅದೇ ಕೆಲಸ ಆಚೆ ಈಚೆ ಮಾಡುದು. ಒಂದು ಮಿಷಿನ್ ಇಟ್ಕೊಂಡು ಒಂದು ಇಟಾಚಿ ಇಟ್ಕೊಂಡು ಅವರು ಒಂದು ದಿವಸ 4 ಗಂಟೆ ಕೆಲಸ ಮುಂದಾಜಲ್ಲಿ ಮಾಡಿದ್ರು, ಒಂದು 4 ಗಂಟೆ ಕೆಲಸ ಗುರಂಕಿರ ಮಾಡುದು. ಇವರು ಕೆಲಸ ಲೇಬರ್ಸ್ ಇಲ್ಲ, ಇವರು ಸಂಬಳ ಓನರ್ ಸಂಬಳ ಕೊಡೋದ ಕಾರಣ ಕೆಲಸ ಯಾರು ನಿಲ್ಲುದಿಲ್ಲ. ಆದ ಕಾರಣ ಇವ್ರು ಕೆಲಸ ಆಗುದಿಲ್ಲ. ಇನ್ನು ನೆಕ್ಸ್ಟ್ ಮಳೆಗಾಲ ಆಗುದು.
ಈಗ mangalore ಲ್ಲಿ ಮಳೆಗಾಲ ಈಗ ಸ್ಟಾರ್ಟ್ ಅಂತ ಗೊತ್ತು ನಿಮ್ಗೆ. ಮೊನ್ನೆ ಅದಕ್ಕಿಂತ ಮುಂಚೆನೆ ಇದನ್ನು ಕ್ಲಿಯರ್ ಮಾಡ್ಬೋದಿತ್ತಲ್ಲ ಪ್ಲೇಸ್ ಅನ್ನು.
ಹೌದು ಸರ್, ಗೊತ್ತು ಸರ್. ಕೆಲವೊಂದು ಸ್ಟೆಪ್ ಅಲ್ಲಿ ಪ್ರಿಕಾಷನ್ಸ್ ತಗೊಂಡಿವಿ ಸರ್. ಮಳೆಗೆ ಮುಂಚೆ ಕೆಲವೊಂದು ಸೈಡ್ ಮಾಡಿದೀವಿ. ಈಗ ಮಳೆ ಬರೋದಕ್ಕೆ ಆ ಟೈಮಲ್ಲಿ ನಮಗೆ ಜುಲೈಯಲ್ಲಿ ಬರುತ್ತೆ ಅನ್ನೋದು ಒಂದು ಇನ್ಫಾರ್ಮೇಶನ್, ಬಟ್ ಜೂನಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ ನಮ್ಗೆ. ಆದ ಕಾರಣ ನಾವೀಗ ಸ್ಟಾರ್ಟ್ ಮಾಡಿದ್ವಿ ಸರ್. ಇಮಿಡಿಯೇಟ್ ಆಗಿ ನಾವು ಒಂದು ವೀಕ್ ಒಳಗೆ ಎಲ್ಲೆಲ್ಲಿ ಅಪ್ ಅಂಡ್ ಡೌನ್ಸ್ ಇದೆ, ಡೈವರ್ಷನ್ಸ್ ಇದೆ, ಅದು ಕ್ಲಿಯರ್ ಮಾಡ್ಕೊಡ್ತೀವಿ. ಇದನ್ನ ನಾವು ನಾಳೆ ಮಧ್ಯಾಹ್ನದೊಳಗೆ ಇದನ್ನ ಕ್ಲಿಯರ್ ಮಾಡ್ತೀವಿ. ಇವತ್ತೇ ಟೇಕ್ ಅಪ್ ಮಾಡ್ತೀವಿ. ನಾಳೆ ಮಧ್ಯಾಹ್ನದೊಳಗೆ ಏನ್ ಬೇಕು ಅದಕ್ಕೆ ವ್ಯವಸ್ಥೆ ಮಾಡಿ ರೆಡಿ ಮಾಡ್ಕೊಡ್ತೀವಿ ಸರ್. ನಮ್ಮಿಂದ ಇರೋ ಅನಾನುಕೂಲಕ್ಕೆ ನಾವು ಸರಿ ಮಾಡ್ಕೊಡ್ತೀವಿ ಸರ್.
ನಾವು ಯಾವುದೇ ರೀತಿಯ ಕಾನೂನಿಗೆ ನಾವು ಧಕ್ಕೆಯನ್ನು ತರುವುದಿಲ್ಲ. ಯಾವುದು ರಸ್ತೆ ಸಂಚಾರ ತಡೆ ಯಾಕಂತ ಹೇಳಿದ್ರೆ ಇದಾದ ವ್ಯವಸ್ಥೆಗೆ ಅವ್ರೀಗ ಮಾಡಿಕೊಡ್ತಾನೆ ಅಂತ ಹೇಳಿದ್ದಾರೆ ನಮ್ಗೆ.
ನಾಳೆ ಮಧ್ಯಾಹ್ನದೊಳಗೆ ಕ್ಲಿಯರ್ ಮಾಡಿ ಸ್ಟಾರ್ಟ್ ಮಾಡ್ತೀವಿ ಸರ್.
ನಾಳೆ ಮಧ್ಯಾಹ್ನ ಇವತ್ತೇ ಮಾಡ್ಲಿಕ್ಕೆ ಆಗುದಿಲ್ಲ.
ವರ್ಕ್ ನಾಳೆ ಮಧ್ಯಾಹ್ನದೊಳಗೆ ಮುಗಿಯುತ್ತೆ ಸರ್. ಈಗ ಸ್ಟಾರ್ಟ್ ಮಾಡ್ತೀವಿ ಸರ್, ವರ್ಕ್ ಸ್ಟಾರ್ಟ್ ಮಾಡ್ತೀವಿ. ಅದೆಲ್ಲ
ಇದಕ್ಕೆ ನಾಳೆ ಹೇಳ್ಬೇಡಿ, ಈ ಸಮಸ್ಯೆಗೆ ನಾಳೆ ಅಂತ ವಿಚಾರ ಬೇಡ.
ಸರ್ ಇವಾಗಲೇ ಸ್ಟಾರ್ಟ್ ಮಾಡ್ತೀವಿ ಸರ್ ವರ್ಕ್.
ಈಗ ಸಂಡೆ ಯಾರಿಗೂ ಸಂಡೆ ನೋಡಿ, ಸಂಡೆ ಅನ್ನೋದು ಯಾರಿಗಿಲ್ಲ, ಗೊತ್ತಾಯ್ತಾ?
ನಾಳೆ ಮಧ್ಯಾಹ್ನದೊಳಗೆ ಮುಗಿಯುತ್ತೆ ಸರ್. ಇಲ್ಲ ಸರ್, ಕ್ಲಿಯರ್ ಮಾಡ್ಕೊಡ್ತೀವಿ, ಆದಷ್ಟು ಬೇಗ ಕ್ಲಿಯರ್ ಮಾಡ್ಕೊಡ್ತೀವಿ.
ರಸ್ತೆಯಲ್ಲಿ ಹೋಗೋರಿಗೆ ಸಂಡೆ ಇದೆಯಾ? ರಸ್ತೆಯಲ್ಲಿ ಹೋಗೋರಿಗೆ ಸಂಡೆ ಯಾವುದಿಲ್ಲ, ಗೊತ್ತಾಯ್ತಾ?
ಇಲ್ಲ ಸರ್, ಇಲ್ಲ, ಈಗ ಸ್ಟಾರ್ಟ್ ಮಾಡಿಸ್ತೇವೆ ಸರ್.
ಎಲ್ಲ ಕಷ್ಟ, ಎಲ್ಲ ಆಂಬ್ಯುಲೆನ್ಸ್ ಇದೆ, ಎಮರ್ಜೆನ್ಸಿ ಇದೆ, ಎಲ್ಲ ಇದೆ.
ಹೌದು ಸರ್, ಹೌದು.
KSRTC ಓಡಾಡ್ತಿಲ್ವ? ಹಾಗೇನೆ ಸಂಡೆ ಅನ್ನೋದು ನಿಮಗೆ ಮಾತ್ರ, ನಮಗಿಲ್ಲ.
ಇವಾಗಲೇ ಸ್ಟಾರ್ಟ್ ಮಾಡ್ತೀವಿ ಸರ್ ವರ್ಕ್. ಸರ್ ಸಂಡೇ ಅಲ್ಲ, ಸಂಡೇ ಅಲ್ಲ, ಇವಾಗ ವರ್ಕ್ ಸ್ಟಾರ್ಟ್ ಮಾಡಿಸ್ತಾ ಇದೀವಿ.
ಇವತ್ತೇ ಈಗಲೇ ಮಾಡುವ ವ್ಯವಸ್ಥೆ ಮಾಡ್ತೀವಿ.
ಈಗಲೇ ಸ್ಟಾರ್ಟ್ ಮಾಡ್ತಾ, ಮಿಷಿನ್ ಬಂದಿದೆ, ಈಗ ಸ್ಟಾರ್ಟ್ ಮಾಡಿಸ್ತಾ ಇದೀವಿ ವರ್ಕ್.
ನಿಮಗೆ ಅರ್ಥ ಆಗ್ತದೆ, ನೀವೆಲ್ಲ ನೋಡ್ತಾ ಇದ್ದೀರಲ್ಲ, ನೀವು
ನಾಳೆ ಮಧ್ಯಾಹ್ನದೊಳಗೆ ಮುಗೀತಾ ಇದೆ ಸರ್.
ಈಗ ನಾನು ಇಷ್ಟೇ ಹೇಳೋದು, ನಾನು ನಿಮ್ಮ ಹತ್ರ ಇಷ್ಟೇ ಹೇಳೋದು, ದಯವಿಟ್ಟು ಇದನ್ನು ಇವತ್ತು ನೀವೇನು ಪ್ರಾಮಿಸ್ ಮಾಡಿದ್ರೆ ಅದನ್ನು ಫುಲ್ಫಿಲ್ ಮಾಡ್ಬೇಕು.
ನೋಡ್ತಾ ಇದ್ದೀರಿ.
ಇದು ಇಲ್ಲಿ ಮಾತ್ರ ಅಲ್ಲ ಸರ್, ಇದು ಇಲ್ಲಿದು ಮಾತ್ರದಲ್ಲ ಅವಸ್ಥೆ.
ಅಲ್ಲಿ ನಡುವ
ನಿಡಿಗಲ್ ಹತ್ರ ಮತ್ತೆ ಪ್ರಸನ್ನದ ಹತ್ರ, ಮುಂಡಾಜೆ ಎಲ್ಲ ಕಡೆ ಈ ತರ ನಡೀತಾ ಇದೆ.
ಮುಂಡಾಜೆ.
ಮಳೆ ಇದ್ದ ಕಾರಣ
ಎಲ್ಲ ಮಳೆ ಅಲ್ಲ, ಮಳೆಗಿಂತ ಮೊದಲು ಕೂಡ
ಅಲ್ಲ, ಮಳೆ ಇದ್ದ ಕಾರಣ ಈ ಸಮಸ್ಯೆ ಆಗಿದೆ, ಅದಕ್ಕೋಸ್ಕರ ಹೇಳಿದ್ದು.
ಮಳೆಯಿಂದ ಮೊದಲು ಅಲ್ಲಲ್ಲ ಸರ್, ಮಳೆಯಿಂದ ಮೊದಲು ಧೂಳ್ ತಿಂದ್ರು, ಈಗ ಮಳೆ ನಂತರ ಈಗ ಮಣ್ಣು ತಿಂತ ಇದ್ದಾರೆ.
ಇವತ್ತೇ ಮಾಡಿಸ್ತೀವಿ ಸರ್, ಸ್ಟಾರ್ಟ್ ಮಾಡ್ತೀವಿ
ಈಗ ಜಾರಿ ಬೀಳುವ ಪರಿಸ್ಥಿತಿ ಜಾಸ್ತಿ ಇದೆ.
ಮೊದಲು ಧೂಳ್ ತಿಂದ್ರು, ಈಗ ಮಣ್ಣು ತಿಂತ ಇದ್ದಾರೆ ಜನರು. ಈಗ KSRTC ಅವರು ಏನು ಓಡಾಡ್ತಾರಲ್ಲ, ಎಷ್ಟು ಸ್ಪೀಡ್ ಆಗಿ ಹೋಗ್ತದೆ ಕೆಲವು ಲಾರಿಗಳು. ಈಗ ಮಾಡಿಕೊಡ್ಬೇಕು ನೀವು. ನೋಡಿ, ನಾನು ನೀವೀಗ ಹೇಳಿದ್ದೀರಿ ಮಾಡಿಕೊಡ್ತೇನಂತ. ಓಯ್ ಬಾಸ್, ಹಲೋ, ನೀವು ಮಾಡಿ ಕೊಡ್ಬೇಕೀಗ.
ಇಲ್ಲ, ಸ್ಟಾರ್ಟ್ ಮಾಡ್ತೀವಿ ಸರ್ ಅದು.
ನಾವು ಅವರ ಹತ್ರ PM ಹತ್ರ ಕೇಳಿದೆವು, ಅವರ ಹತ್ರ ಇವರ ಹತ್ರ ಕೇಳಿದೆವು ಅಂತ.
ಇಲ್ಲ.
ರಸ್ತೆ ಕಾಮಗಾರಿ ಮಾಡುವವರಿಗೆ ತಮ್ಮ ಕೆಪಾಸಿಟಿಯನ್ನು ಗೊತ್ತಿರ್ತದೆ. ಅವರಿಗೆ ಎಷ್ಟು ಕಿಲೋಮೀಟರ್ ಮಾರ್ಗ ನಾವು ಮಾಡ್ಲಿಕ್ಕೆ ನಾವು ಶಕ್ತರು ಅಷ್ಟು ಮಾತ್ರ ಮಾಡಬೇಕು. ಇದ್ದದ್ದೆಲ್ಲ ಊರಲ್ಲಿ ಅಗದು ಹಾಕಿ ಯಾರನ್ನು ಪ್ರಾಣ ಬಲಿ ಕೊಡುವುದಿಲ್ಲ. ನಮ್ಗೆ ಎಷ್ಟು ಆಗ್ತದೆ? ಒಂದು ದಿನಕ್ಕೆ ಎಷ್ಟು ಕಿಲೋಮೀಟರ್ ಮಾಡ್ಲಿಕ್ಕೆ ಆಗ್ತದೆ? 10 ಕಿಲೋಮೀಟರ್, 20 ತೆಗೀರಿ, ಅಷ್ಟು ಮಾಡಿ ಆಮೇಲೆ ಆಗಿರಿ. ಇದ್ದದ್ದೆಲ್ಲ ಊರೆಲ್ಲ ಅಗದು ಹಾಕಿ ಇಲ್ಲಿ ಯಾರನ್ನು ಕೊಲ್ಲಿಕ್ಕೆ ಇದು?
ಕಾಮಗಾರಿಯ ಪ್ರಾರಂಭಕ್ಕೆ ಬಂದು ಫೋಟೋಸ್ಗೆ ಪೋಸ್ ಕೊಡುವ ಈ ಅಧಿಕಾರಿಗಳಿಗೆ ಈ ರಸ್ತೆಯ ಪಯಣ ಮಸಣಕ್ಕೆ ಅಂತ ಗೊತ್ತಾಗೋದಾದ್ರೂ ಹೇಗೆ? ಇನ್ನು ಈ ರಸ್ತೆ ಕಾಮಗಾರಿ ವಹಿಸಿಕೊಳ್ಳೋ ಕಾಂಟ್ರಾಕ್ಟರ್ಗಳಿಗಂತೂ ಅವರ ಕಿಸೆ ತುಂಬಿದ್ರೆ ಸಾಕು, ಇನ್ನೊಂದು ಮನೆಯ ಗೋಳು ಬೇಡ. ಜನರಿಗೆ ಇಷ್ಟೊಂದು ಸಮಸ್ಯೆ ಆಗ್ತಾ ಇದ್ರೂ ಕೂಡ ಅಧಿಕಾರಿಗಳು ಮಾತ್ರ ಕಪ್ಪು ಕನ್ನಡಕ ಹಾಕಿಕೊಂಡು AC ರೂಮಲ್ಲಿ ಆರಾಮಾಗಿ ಇರೋಕೆ ಹೇಗೆ ಸಾಧ್ಯ? ಸಾಮಾನ್ಯ ಜನರಿಂದಾನೇ ಈ ಸರಕಾರ, ಈ ಅಧಿಕಾರ, ಈ ಹಣಬಲ ಅನ್ನೋದು ಮರೆತು ಬಿಟ್ರ? ಅಧಿಕಾರಿಗಳ ಈ ಬೇಜವಾಬ್ದಾರಿತನಕ್ಕೆ ಇನ್ನೆಷ್ಟು ಅನಾಹುತ ನಡಿಬೇಕು ಇಲ್ಲಿ? ಜನರ ಆಕ್ರೋಶ, ಕ್ರೋಧ, ನಿರ್ಲಕ್ಷ್ಯ ಮಾಡ್ತಾ ಇರೋ ಇವ್ರುಗಳಿಗೆ ಯಾರ ಆಶೀರ್ವಾದ ಇದೆ ಅನ್ನೋದು ಮಾತ್ರ ಅವರೇ ಹೇಳಬೇಕಾಗಿದೆ.
Shri Durga textiles and readymades ಕಳೆದ ಸುಮಾರು ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ತಾಲೂಕಿನ ಜನರ ಮನಗೆದ್ದಿರುವ ಸಂಸ್ಥೆ. ನಮ್ಮಲ್ಲಿ ಕಾಂಚೀವರಂ ಫ್ಯಾನ್ಸಿ ಸೀರೆಗಳು, ಸೂಟಿಂಗ್ ಅಂಡ್ ಶರ್ಟಿಂಗ್, ಎಲ್ಲ ರೀತಿಯ ರೆಡಿಮೇಡ್ ಡ್ರೆಸ್ ಮೆಟೀರಿಯಲ್ಸ್, ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೆ ನಿಮ್ಮ ಮನಕ್ಕೊಪ್ಪುವ ವಿವಿಧ ಶೈಲಿಯ ವಿನೂತನ ಡಿಸೈನ್ನ ಕಲರ್ಫುಲ್ ಬಟ್ಟೆಗಳು ನಮ್ಮಲ್ಲಿ ದೊರೆಯುತ್ತದೆ. Shri Durga Textiles and Readymades, the complete family showroom, Durga complex, ಮುಖ್ಯ ರಸ್ತೆ, ಉಜಿರೆ. ಸಂಪರ್ಕಿಸಿ 9980865208.